ಅಂತ ಬಿಡ ಅವ.
ಹಾಂ ನೋಡ್ರಿ, ಇವ ವಿಠಲ್ ಸಿಂಗ್ನವ್ರಿ ಒಂದಾನೊಂದು ಕಾಲದಾಗ ರಾಜ ಹುಲಿ ಇದ್ದಾಗಿದ್ದ.
ಕುರಿ.
ಎಲ್ಲಕ್ಕೆಲ್ಲ ಇದು ಮಾಡ್ಕೊಂಡು ಎಲ್ಲ ಲಾಸ್ ಮಾಡ್ಕೊಂಡು ಭಾಳ ಭಾಳ ಮಂದಿ ಇದ ಅದ ಊರಾಗ ಒಟ್ಟು ಎಲ್ಲ ಪೂಜಾರಿಗಟ್ಲೆ ಚಿಕ್ಕೋತ್ ಹೋಗ್ತಾನು.
ಈಗೂ ಅದ್ರ ಹುಲಿಗತ್ತ.
ಎಟ್ಟು ಐತೆ ಕರೆ ಏನ ಕರೆಕ್ಟ್ ವ್ಯವಸ್ಥಿತ ಮಾಡ್ಕೊಲ್ಲಿ ಎಲ್ಲ ಹಾಳು ಮಾಡ್ಕೊಂಡ ನೀವು.
ದೇವ್
ಇವನ್ ಸಪ್ಪ ಇವನ್ ತಪ್ಪು ಐತೆ ಆ್ಯಕ್ಚುಲಿ.
ದೇವ್ರ ಕಾರ್ಯಕ್ಕೆ ಯಾವ್ದು.
ಎಲ್ಲ ಖರೆ ದೇವ್ರ ಕಾರ್ಯದಿಂದ ಎಲ್ಲ ಮಾಡ್ತಾನ, ಒಳ್ಳೇದಾಗ್ಲಿ ಅವಂಗ. ಎಷ್ಟು ಹೋಗಿತ್ಲ ಅಟ್ ಅವ್ನ್ ಮತ್ತೆ ಮರಳಿ ಸಿಗ್ಲತ್ ನಾ ಆಸೆ ಮಾಡ್ತೀನಿ. ಯಾಕಂದ್ರೆ ಅವ್ನ ಮನಸ್ಸು ಸ್ವಚ್ಛ ಐತಿ. ಮಾಡಿದ್ದೇನೋ ಬೇರೆ ಒಂದು ವಿಚಾರಕ್ಕೆ ಆಗಿರ್ಬೋದು, ಖರೆ ಅವ್ನ್ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ.
ಇಲ್ಲಿ.
ಏ ಲೇಟ್ ಆಯ್ತು. ಇದು ಸರದ್ರ ನೀವು ಭಾಳ ಕುರಿ ಹಾಂ ಸುಮ್ಮ ಇದು ಈ ಕುರಿ ಅದ್ರ ಬೇರೆ
ಹನ್ನೆರಡು ಕೊಡ್ತೀವಿ, ಹದಿನಾರು.
ಹ್ಮ್.
ಕುರಿ ಅನ್ನ ಹಂಗೆ ಕಣ ಇಲ್ಲಿದ ನಿಮ್ಗೆ ಅದು ಹೇಳ್ತೀನಿ ರೀ ಖರೆ. ಭಗವಂತ ತಾಯಿ.
ಹದಿನೈದು ಅದಾವ್ರಿ ಮೊನ್ನೆ.
ಹಾಂ, ಮಾನ್ಯ ಕೊಟ್ಟಾರ.
ಹದಿನೈದು ಅದಾವ ಎನ್ಸ್ಕೊತ ಎನ್ಸ.
ಆಯ್ತು ಆಯ್ತು ಅಲ್ರಿ. ಏಪ ಅನ್ಸಲ್ ನಾವು ಒಟ್ಟ ನಾಲ್ಗೆ ಮ್ಯಾಗ ಕೋಟಿಗಟ್ಲೆ ದಗದ ಮಾಡ್ತೀವ್ರಿ ನಾವು ನಿಮ್ಗೆ ಖರೆ ಹೇಳೋದಂದ್ರೆ.
ಎಲ್ಲಿ ನಮ್ಮ ಮಂದಿ ಭಾಳ ಪ್ರಾಮಾಣಿಕ ಬಿಡ್ರಿ, ಎಲ್ಲಿ ನಮ್ಮ ಕಚರ ಇರಂಗಿಲ್ಲ.
ನಾಲ್ಗೆ ಮ್ಯಾಗ ರೀ.
ಈಗ ನಾವು ಇದು ಬರ್ಲ ಬರ್ಲ.
ಇಲ್ಲ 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 ಇಲ್ಲ.
ಗಟ್ಟಿ ಹಿಡ್ಕೊ.
ಕುರಿ ಅಲ್ಲಿ ಪೂಜೆ ಮಾಡಾಕ ಗಪ್ಪ ಗಾರ್ ನಿಂತು ಬಿಡ್ತೈತೆ ಅಲ್ಲಿ. ನೋಡಿರ್ಬೇಕ್ರಿ ನೀವು ಅಲ್ಲಿ ಪೂಜೆ ಮಾಡ್ಸರಿ ಹೆಣ್ಮಕ್ಳ ಕೈಲೆ.
ಹ್ಮ್ ಹ್ಮ್
ಮತ್ತೆ
ಯಾವ ನಾಲ್ಗೆ ಮ್ಯಾಗ ಯಾರಿಗೆ ಕೊಡಲ್ಲ.
ಇಲ್ಲ ಇಲ್ಲ, ಇದು ಮಾತು ಖರೇನ.
ಹಾಂ ರೀ,
ನಮ್ಮ ಮಾತು ಮಾತು ಅದ ಹೇಳ್ತೀನಿ ನೀರು ನಿಂತ ನೋಡು.
ಅವ್ರ ಆ ಕಡೆದ ಗಂಡ ಕತ್ರಿನ ತೊಗೊಂಬಂದಿರ್ತಾರ.
ಗಂಟು ಕತ್ರಿನ ತಂದಿರ್ತಾರೆ. ಈಗ ಯಾವ ಬ್ಯಾಂಕ್ದಾಗ ರೀ ನಮ್ಮ ಬ್ಯಾಂಕಿಗೆ ನೋಸ್ ಬಂದಿತ್ತು ಮೊನ್ನೆ.
ಹ್ಮ್
ಹಾಂ.
ಕುರಿನ ಏನ ಹಾಲೇ ಪದ್ಧತಿ ಹಿಡ್ತಲ್ಲ. ಫೋಟೋ ಹೊಡ್ಕೋತೀರಿ ಕುರುಗಳೆಲ್ಲ.
ಇವ್ರ ತಗೋ ಅಂಕಲ್, ಅಂಕಲ್ದೆಲ್ಲ ತಗೋ ಇವ್ರದ್ದು.
ನಾ ಸಂಜೆ ಬರಾವಲ್ಲ.
ಇವರು ಸಂಜೆ ಬರೋರು. ಆ್ಯಕ್ಚುಲಿ ಇವರು ಪೌಣ್ಯಾರ ಅದಾರ. ಇವ್ರ ಕಡೆಯಿಂದ ನಾವು ಗಬ್ಬದ ಕುರಿ ತೊಗೊಂಡಿವಿ. ಇವ್ರನ್ನ ಇವ್ರ ಕುರಿ ಬದುಕದಾವ ನೋಡ್ರಿ. ನಮ್ದು ಕುರುಬರ ಸಮಾಜದಾಗ ಕುರಿಗಾಯಿಕೆ ಮೊದ್ಲಿಂದ ಬಂದೈತಿ, ಎಲ್ಲ ಹಿರಿಯರ ಕಾಲದಿಂದ. ಕುರಿ ಮೂಲ ಕಸಬ್ ನಮ್ದು ಕುರು ಕಾಯೋದು. ಹಿಂಗೆಲ್ಲ ಒಂದು ಒಂದು ಜಾಗದಿಂದ ಒಂದು ಜಾಗದ ನಾವು ಜಾಗ ಬಿಟ್ಟು ಎಲ್ಲಿ ಗುಡ್ಗಾಡು ಪ್ರದೇಶ ಎಲ್ಲ ತಿರುಗಾಡಿ ಕುರಿ ತೊಗೊಂಡಂದ್ರೆ ಏನೂ ನೋಡಲ್ಲ, ಲೆಕ್ಕಿಲ್ದ ಹೆಗಲಿಗೆ ಒಂದು ನಮ್ದೊಂದು ಪಿಶಿವಿ ಕುರಿ ತೊಗೊಂಡು ನಾಯಿಗಳೆಲ್ಲ ತೊಗೊಂಡು ಬೆನ್ನು ಹತ್ಕೋತ ಒಟ್ಟು ಕುರಿ ಒಂದಿಂದ ಒಂದು ಊರಿಗೆ ಹಿಂಗೆ ಹೋಗ್ಕೋತ ಹೋಗ್ತದೆ. ಭಾಳ ನಮ್ಮ ಕುರಿ ಮಂದಿ ಇಲ್ಲಿಂದ ಆ ಕಡೆ ಗಂಗಾವತಿ, ಬಿಜಾವ್, ಆ ಕಡೆ ಬಳ್ಳಾರಿ, ಹೊಸಪೇಟೆ, ಆ ಕಡೆ ಎಲ್ಲ ದೂರ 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 ಹೋಗ್ತಾರಲ್ಲ. ಭಾಳ ಐತಿ. ಅಂಕಲ್ ನಮ್ಮವ್ರ ರಿಲೇಷನ್ ಅದಾರ, ಅವ್ರ ಕಡೆಯಿಂದ ತೊಗೊಂಡಿದ್ದೈತಿ. ಅವ್ರ ಕಡೆ ಒಂದು ಎರಡು ಮಾತು ಕೇಳಿ, ಕುರಿಗಾರಿಕೆ ಬಗ್ಗೆ ನೀವು ಒಂದು ಎರಡು ಮಾತು ಹೇಳ್ರಿ.
ಕುರಿ ಕುರಿಗೆ ಮೇವು ನೀರು ವನವಾಸ ಭಾಳ ವನವಾಸ ಸೋಸಿ ನಾವು ಎಷ್ಟು ಕಷ್ಟಪಷ್ಟ ಇದನ್ನೆಲ್ಲ ಮುಂದುವರ್ಸ್ಬೇಕಾದ್ರೆ ನಮ್ಮದು ಅವನ ಹಾಲು ಅಟೋಸ್ತಾವ, ಅವನ ಹಾಲು ಅಟೋಸ್ತಾವು. ಅವನ ಹಾಲು ಅಟೋಸಿದ ಬಳಿಕ ಏನಾಗ್ತೈತಿ ನಮ್ಗೆ? ಮಕ್ಕಳೆಲ್ಲ ಏನ ಪೈ ಇಲ್ಲ, ಪವನ್ಯಾರೆಲ್ಲ, ಅದ್ರ ಬೆನ್ನು ವನವಾಸ ಸೋಸ್ವತ್ ನಾವು ಹತ್ತಬೇಕಾಗ್ತೈತಿ. ಆಯ್ತು ರೀ.
ಹ್ಞೂ.
ಬಾರ ಇಲ್ಲಿ ಬರ್ರಿ ಈ ಕಡೆ.
ಈ ಕಡೆ ಬಾ, ಬಾಯ್ ಬರ್ತೈತಿ ತಗೋ ಬಾಯ್.
ತೆಗಿ ಈ ಕಡೆ ಮುಚ್ಚಿ ಮಾಡಿ ಪೂಜೆ ಮಾಡು. ಥಂಬ್ರಿ ಹಾಕಿದ್ ಪೂಜೆ ಮಾಡಕ್ಕಿದ್ ಹನಿಗೆ ಪೈಲೆ ನೀರು ಹಚ್ಚ.
ಇದ ಕುರಿ ದೇವ್ರ
ಸುಮ್ಮ ನೀರು ಎರಡು ತೊಗೊಂಡು ಹಚ್ಚ.
ಖರೆ ಖರೆ. ಇಲ್ಲಿ ಪದ್ಧತಿ ಏನೈತೆ ಅದು ಮಾಡಬೇಕು. ದೇವ್ರ ಬದಕ.
ಏ ನಾಟಕತ್ತಲ್ಲ ಹನಿಗೆ ಕುಂಕುಮ ಹಚ್ಚ.
ಹಾಂ, ಕರಿಯವ್ ದೇವಿದ ಗಬ್ಬದ ಕುರಿ ನೋಡ್ರಿ ಇದು ನಮ್ಮ ಕರೀದ್.
When star falls into the sky, and summer was alive, going to the end of time. I can see the deadlight, eyes were perfectly. Is it really the end? Just like a stranger, so far away, For me. You said you're running for me, but I managed for story. Baby, don't be sorry for me, 'cause it's just a perfect story. You said you're running for me, but I managed for story. Baby, don't be sorry for me, 'cause it's just a perfect story. The star falls into the sky. The summer was alive, going to the end of time. I can see the deadline. I swear perfectly. Is this really the end? Just like a stranger, so far away from me. You said you're running for me, but I managed for story. Baby, don't be sorry for me, 'cause it's just a perfect story. You said you're running for me, but I managed for story. Baby, don't be sorry for me, 'cause it's just perfect story. You said you're running for me, but I managed for story. Baby, don't be sorry.
ಒಂದೊಂದು ಕುರಿ ಹತ್ತು ಬೆನ್ನ ಹತ್ತಾವ್ರೆ.
ನಿಮಗೆ ಇದಾಗ ಇಲ್ಲ ಕಾಲ.
ಬ್ಯಾಟ್ ಬ್ಯಾಟ್.
ಜಾಗ್ರತೆ
ಒತ್ರಿ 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 ನೀವು. ಇಲ್ಲ, ಅದನ್ನ ಏನ್ ಮಾಡ್ಬೇಕಂದ್ರೆ ಅಲ್ಲೇ ಬೆನ್ ಸ್ವಲ್ಪ ಕೊಟ್ಟು ಇಲ್ಲೇ ಮುಕ್ಕೊಂಡ್ರಿ.
ಕುಂತೇ ಬಿಡ್ರಿ
ಈಗ ಕೈ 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 ಕೈ
ನಾಯಿ ನಾಯಿ ಹಿಡ್ರಿ ಎಲ್ಲ. ಭಾರಿ ಮಾಡ್ಕೊಂಡು ಪದ್ಧತಿ ಶೆಡ್ಗೆ ಭಾರಿ ಐತ್ರಿ ನಿಮ್ಮ ಶೆಡ್.
ಗೈಸ್, ಮಧ್ಯಾಹ್ನ ನೋಡ್ರಿ, ಅದ್ ನಮ್ ಜೊತೆ ಬರೋತಾಗಿತ್ತು, ನಮ್ ಮಾತ್ ಕೇಳಲಿಲ್ಲ, ಜಿಗದ್ ಓಡ್ ಹೋದ್ರಿ. ಮತ್ ಅದನ್ನ ಹಿಡ್ಕೊಂಡ್ ಬಂದಿವ್ರಿ. ಹೆಂಗೋ ಬಾಳ ಕಷ್ಟ ಪಟ್ಟಿವ್ರಿ ಇಲ್ಲಿ ಸನ ತರ್ಬೇಕಂದ್ರ ಅಲ್ಲಿಂದ ಇಲ್ಲಿ ಸನ. ಈಗ ಅವ್ರ ಗಾಡಿ ಮೇಲೆ ಒಯ್ಯಾತಾರ್ರಿ ಅದನ್ನ.
ಗಾಯ್ಸ್, ಅದನ್ನ ಮಾತ್ ಕೇಳಲಿಲ್ಲ. ನಾವು ಓಡ್ಸಾತಿದ್ವಿ ಅದನ್ನ. ನಾವ್ ಮೂರ್ ಮಂದಿ ಇದ್ವು ಅಂದ್ರ ಮೂರ್ ಮಂದಿಗೂ ಕೇಳಲಿಲ್ಲ. ಜಿಗದ್ ಓಡ್ ಹೋತು. ಮತ್ತ್ ಹಿಡ್ಕೊಂಡ್ ಅದನ್ನ ಹೆಂಗೋ ಮಾಡಿ ಹಿಡಿದ್ರು. ಆಮೇಲೆ ಗಾಡಿ ಮೇಲೆ ಒಯ್ದ್ರು. ನಾವು ಹೊಂಟಿವಿ ಅದ್ರ ಜೊತೆ ಹೊಂಟಿವಿ, ಬರ್ರಿ ಈಗ.
ಇವ್ರು ನಮ್ಮ ಬ್ರದರ್ ನೋಡ್ರಿ, ಇವ್ರ ನಮ್ಮ ರಿಲೇಷನ್. ಇವ್ ನಮ್ಮ ಹಳೆಯ, ನಮ್ಮ ಅತ್ತಿ. ನಮ್ಮ ಅತ್ತಿ ಬಂದಾಳ ನೋಡ್ರಿ ಮಲ್ಬಾವಿಂದ. ಅತ್ತಿ ಕೈ ಮಾಡಿ ಕಡೆ. ನಮ್ಮ ಹಳೆಯ ಇಲ್ಲಿ ನಮ್ಮ ಒನ್ಲಿ ಒಂದ್ ನಮ್ಮ ಮೆಟ್ಗುಡ್ ನಮ್ಮ ಕಾಕ ನೋಡ್ರಿ. ನಾವು ಏಯ್ ಇಲ್ಲಿ ಮಾತಾಡ, ಒನ್ಲಿ ಒಂದ್ ಹೇಳಿದು.
ಪಪ್ಪ ಅಂತ ಡಾಪೆಚ್ ಬಿಡತ್ ನನ್ ಇವ್ರ ಪಪ್ಪ ಡಾಪೆಚ್ ಬಿಡತ್. ಇವ್ರ ಪಪ್ಪ ಏನಂದ ಗೊತ್ತಲ್ಲ, ನೀವು ಮಾಹಿತಿ ಇಲ್ಲ ಅಂತ.
ಯಾವ ಕರೆಯನ ಸುಳ್ಳು ಅಂದಿರ್ಬೇಕು ಅವ.
ಈಗ ಈ ಫೋನ್ ಹಚ್ಚಿ ಫೋನ್ ಹಚ್ಚಿ ಬಿಡನಿ, ನಾಲ್ಕು ಮಂದಿ ಬರ್ಲಾತದೆ, ಪಾರ್ಟಿ ಇಳಿಯತ್ತದೆ ಅಂದ.
ಏ ಕರೆಯನ ಹಚ್ಚಿದ್ದಲ್ಲ ತೀರ್ಥಂಗ ನಾನು ಬಸಪ್ಪ
ಈಗ ಕೇಳ, ಈಗ ನೀ ನೀ ಕೇಳಂತೆ ಮನ್ಯಾಗದ ನಾವು.
ಸುಮ್ಮ ನಾಟಕ ಮಾಡ್ತಾನ.
ಕೊಬ್ಬರಿ
ಬರ್ರಿ ಬರ್ರಿ
ಸುಖ ಕಾದ್ರ ಇನ್ನ ಏನೇ ಇಟ್ಟು ಇಟ್ಟು ಇಟ್ಟು
ಸಾಕು ಸಾಕು.
ಇಟ್ಟು ಇಟ್ಟು ಆಯ್ತಾ?
ಸಾಕಲ್ಲ.
ಅವ್ರ ಹಸುದಕ್ಕೆ ಬೇರೆ, ನಾವು ಹಸು.
ತಗೋ, ಇದೆಲ್ಲ ನಮ್ಮ ಲೋಕಲ್ ಮುರುಗಂಡಿ ಗ್ಯಾಂಗ್ ಅಂತ ಹೇಳುದು.
ಇವೆಲ್ಲ ಸಿದ್ದೇಶ್ವರ ಮ್ಯಾಳ ಮಾತಾಡ್ಲಿ. ಬುಬಲಾದಿ ಮುತ್ಯಾಕು ಜೈ ಅನ್ನ.
ಇದು ನೋಡ್ರಿ ನಮ್ದೆಲ್ಲ ಮೇನ್ ಕುಕ್ ಇವನ್. ಬೆಳಿಗ್ಗೆ ನೀವು ನಮ್ಮ ವಿಡಿಯೋದಾಗ ನೋಡಿರ್ಬೋದು, ವಿಠಲ್ ಸಿಂಗ್ನವ್ರ ಒಂದೊಂದ್ ಕಾಲದಾಗ ರಾಜ ಇದ್ದ, ಒಂದ್ ಕೆಲವೊಂದ್ ಕೆಲಸ ಮಾಡಿ ಮಾಡ್ತಾನ ಹಿಂಗ ಆಗ್ಯಾನು. ಇದೆಲ್ಲ ಗ್ಯಾಂಗ್ ನೋಡ್ರಿ ನಮ್ದು ಹೆಂಗೈತಂದ್ರ ಮುರುಗುಂಡಿ ಗ್ಯಾಂಗ್ ನಮ್ದು ಇದು. ಇಲ್ಲ
ಯಾರ? ಹ? ಏ ಸಾಹೇಬ್ರ ಇತ್ತಾರ ಯಾರು ಬರ್ತಾರ ಕರೆ.
ಎಲ್ಲ ನಮ್ ಎಲ್ಲ ನಮ್ ಗ್ಯಾಂಗ್ ನೋಡ್ರಿ.
ಹೌದಾ? ಇತ್ತಾದ್ರೆ ಬರಲ್ಲ ಅವ್ರದ್ದು. ಇನ್ ರಿಟರ್ನ್ ಬಂದ್ರ ಅವ್ರು.
ಎಷ್ಟು ತೆಗಿ ತೆಗಿ ಹತ್ತು ಓದಾಡಬಾರ್ದು.
ಒಂದು ತಾಟ್ ತೊಗೊಂಬರು, ಒಂದು ತಾಟ್ ಅದು ಒಳಗೆ ತಾಟ್ ತೊಗೊಂಬರು, ಒಂದು ತಾಟ್ ತೊಗೊಂಬ ಬಿಡೋದ್ರಾಗ ಹೇಳ್ತೀನಿ ದಂಡಿಗೆ. ಆಯ್ತು, ಚಮಚ ಐತೆ.
ಚಮಚೆ.
ಮಂದಿ ಹಚ್ಚಾರ ಬರೀ ಯಾವ ಮಾಡ್ತಾರೆ, ಬರೀ ಹೋಗಿ
ನೀವು ನೋಡಲ್ಲ, ನಮಗೆ ಇದು ಕಂಟ್ರೋಲಿಂಗ್ ಐತಿ ನೋಡಪ್ಪ. ಇವು have to eat.
Teacher veg ಊಟ, ಅಜ್ಜಿದ ವೆಜ್ ಊಟ. ಅಜ್ಜಿ, ನಿಂಗೆ ಹೆಂಗ ಅನಿಸೈತು ಇವತ್ತ? ನೀ ಕರೆ ಕರೆ ಒಂದ ಪೂಜಾ ಮಾಡಕ್ ಬಂದಿದ್ದಿ, ನಿಂಗೆ ಹೆಂಗ ಅನಿಸಿತ್ತು?
ಚಲೋ ಆತ್ಲ, ಚಲೋ ಅನಿಸ್ತ, ಚಲೋ ಅನಿಸ್ತು.
ಹಾ, ಎಲ್ಲಾರು ಕೂಡಿದ್ದು ಚಲೋ ಅನಿಸಿತ್ತು.
ಹ್ಞೂ, ಮತ್ತೆ
ಎಷ್ಟು ಮಂದಿ ಆಗಿರ? ಭಾಳ ಮಂದಿ ಆದ್ರಲ್ಲ. ಹ್ಮ್, ನಮ್ಮ ಅತ್ತೆ ಹೇಳ್ತಾ ಹೆಂಗಾಯ್ತತ್ತೆ?
ಮಸ್ತ್ ಆತ್ವ ಪೂಜಾ ಇದ ಮಂದಿ.
ಚೆನ್ನಾಗಿ ಪೂಜೆ ಆಗೈತಿ, ಓಕೆ ಆಗೈತಿ.
ಹ್ಞೂ, ಓಕೆ
ಹಾ.
ನನಗೆ ಭಾಳ ಖುಷಿ ಆಯಿತು.
ಆಗೈತಿ.
ಹ್ಮ್.
ಯೂಟ್ಯೂಬ್ನೆಲ್ಲ
ಎಲ್ಲ ಆರಾಮ್ ಶಾಂತ ರೀತಿಯಿಂದ ಊಟ ಮಾಡಿ ಎಲ್ಲರೂ ಹೋದರು.
ಹ್ಮ್.
ಯೂಟ್ಯೂಬ.
ನಮಗೂ ಎಲ್ಲ ಈಗ ನಾವು ಊಟ ಮಾಡತ್ತೀವಿ.
ಇವರೆಲ್ಲ ವೆಜ್ ತಿನ್ನತ್ತಾರ, ಹೋಳಿಗೆ ಐತಿ ಇವ್ರದ.
ಎಲ್ಲ ಊಟ ಮಾಡತ್ತೀವಿ ರೀ.
ಹ್ಮ್.
ನಮ್ಮದು ಶಾಕಾಹಾರಿ ಎಲ್ಲ ವೆಜ್ ಐತಿ.
ಹ್ಮ್.
ಎಲ್ಲ ಚೆನ್ನಾಗಾಗಿದೆ.
ಹ್ಮ್.
ಇನ್ನು ನಾಳೆ ಮುಂಜಾನೆ ಮುಗಿಸಿ ಈಗ ಹನ್ನೆರಡು ಗಂಟೆಗೆ ರೀ, ಒಂದು ಗಂಟೆಗೆ ಆ ಸೀರೆ ಅದು ತೆಗೆದು ಉತ್ತರ ಪೂಜೆ ಮಾಡಿ ಎಲ್ಲ ಊಟ ಆತು.
ಹೋಗೋದು.
ನಿಮ್ದು ಆಗನ್ ತೆಗೆದು ಬಿಡೋದು, ತೆಗೆದು ಹೇಳಿ ತೆಗಿಯತ್ತೆ ಯಾರು ಮಾಡಿ.
ಹ್ಮ್. ಹ್ಮ್, ಸರಿ ಟೀಚರ್.
ಇವತ್ತಿನ ಕಾರ್ಯಕ್ರಮ ಭಾಳ ಇದರ್ಲಿಂದ ಆಯಿತು. ಆದ್ರೆ ಕರೆವ ಕರೆವ ಅಂತ ಏನು ನಾ ಅಷ್ಟು ನಮ್ಮ ಹುಡುಗರ್ಗೂ ಏನು ಗೊತ್ತಿದ್ದಿರ್ಕಿಲ್ಲ. ಇದು ಮಾಡಿ ಎಲ್ಲರಿಗೂ ಚಲೋ ಅನ್ನಿಸ್ತು.
ಚಲೋ.
ಹಿಂಗೆ ನಮ್ಮ ಹುಡುಗರ್ದು ಎಲ್ಲ ಚಲೋ ಆಗಲಿ.
ಮಾಡಿದ್ದ ಇದ ಟೈಮಿಂಗ್ ಹನ್ನೆರಡು ಗಂಟೆ ಇರ್ತೈತಿ.
ಒಂದು ಗಂಟೆ.
ಹನ್ನೆರಡು ಗಂಟೆ ಇರ್ತೈತಿ. ಈಗ ನಾವು ಊಟ ಮಾಡೋ ಟೈಮಿಂಗ್ ಒಂದ್ ಒಂದ್ ಗಂಟೆ ಆಗೈತಿ.
ಒಂದು ಗಂಟೆ. ಒಂದೂವರೆ ಆಗೈತ್ರಿ ಸರ್. ನಾವು
ಆಗೈತ್ರಿ. ಮತ್ತೆ ಊಟಕ್ಕೆ ಮತ್ತೆ ಎಲ್ಲಾರು ಸಂಭಾಳಿಸ್ಬೇಕಲ್ಲ ಸರ್.
ಕರೆಕ್ಟ್ ಒಂದೂವರೆ ಟೈಮಿಂಗ್ ಸರ್. ಇದು ನಾವು ಡೈಲಿ ಮಧ್ಯಾಹ್ನ ಊಟ ಮಾಡ್ತೀವಿ ರೀ, ಇವತ್ತು ಬೆಳಗಿನ ಜಾವ ಊಟ ಮಾಡ್ಸತ್ತಾರ ನಾವು.
ಹಾ, ಮತ್ತ ಹಾ, ಈ ದೇವಸ್ಥಾನದಂದ್ರ ಹಂಗ ಇರ್ತೈತ್ರಿ.
ಅಲ್ಲಿಲ್ಲ,
ಅಪ್ಪನಾಗ ಇದ್ರಾಗ
ಲಾಸ್ಟ್ ಪಂಕ್ತಿ ಇದು.
ಹಾ.
ಸ್ವಲ್ಪ ಏಯ್.
ಹೇಳ್ರಿ.
ಇದು ಇವತ್ತು ದಿವಸ ನನ್ನ ಅಳಿಯಗಳು ಇದ್ರು, ನಮ್ಮ ಅಣ್ಣನ ಮಕ್ಕಳೆಲ್ಲ ಅಳಿಯಗಳ ದೇವ್ರ ಮಾಡ್ರು.
ಹಾ.
ಮತ್ತು ಅಗದಿ ಚೆನ್ನಾಗಿ ಆತ್ ತಂಗಿ.
ಹಾ.
ಮತ್ತು ಅಗದಿ ನಾವು ಎಂದು ನಮ್ಮ ಕಾಕ ಇದ್ದಾಗ ಮಾಡಿದರು, ಏನು ಮಾಡ್ಲಾಗಿದ್ರು ಅವ್ರು.
ಹಾ.
ಈಗ ಮತ್ತೆ ಅದನ್ನು ಹೊಸದಾಗಿ ಮಾಡ್ರಂದ್ರೆ ನಮ್ಗೆ ಒಟ್ಟು ಖುಷಿ ಆತು ನೋಡು. ಅಳಿಯಗಳು ಇಷ್ಟು ಚಂದ ಮಾಡ್ರು, ಎಲ್ಲರನ್ನು ಕೂಡ್ಸಿರು, ಎಲ್ಲ ಅಣ್ಣ ತಮ್ಮರು ಕರೆಸಿರು, ಇಷ್ಟೊಂದು ನಮ್ಗೆ ಖುಷಿ ಆತು ನೋಡಿ ತಂಗಿ ಒಟ್ಟು.
ಹ್ಮ್.
ನೋಡ್ರಿ, ಇವತ್ತು ನಾವು ನಮ್ಮೂರಲ್ಲಿ ಭಾಳ ದಿನಗಳಿಂದ ಪೆಂಡಿಂಗ್ ಇತ್ತದು ಕರೆವು ಮಾಡ್ಬೇಕಂತೇಳಿ. ಇದು ನಮ್ಮ ಹಳೆ ಮನೆ, ಒಂದು ಸುಮಾರು ಮೂವತ್ತು ಮೂವತ್ತೈದು ವರ್ಷ ಆತು ನಾವು ಈ ಕಡೆ ಅದೇ ಇಲ್ಲ. ಪೂರಾ ಮನೆಯೆಲ್ಲ ಬಿದ್ದೋಗಿತ್ತು. ಇಲ್ಲೆಲ್ಲ ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ಬಾಳಿದ ಮನೆ ಇದು. ಸೊ ಅದರ ನಂತರ ಎಲ್ಲ ಡಿವೈಡ್ ಆದಮೇಲೆ ಇಲ್ಲಿ ಯಾರೂ ಬರಲಿಲ್ಲ, ಯಾರೂ ಕ್ಲೀನು ಮಾಡಿಸ್ಲಿಲ್ಲ. ಸೊ ಈಗ ಒಂದು ನಮಗೆ ಸಂದರ್ಭ ಸಿಕ್ತಕಿ ಅದನ್ನು ಮಾಡಿಸ್ಬೇಕಂತೇಳಿ ನಾವೇ ಇನಿಷಿಯೇಟಿವ್ ತೊಗೊಂಡ್ವಿ ಅಂದ್ಕೂಡಲೇ ಒಂದು ಸ್ವಲ್ಪ ಅದು ಲೆಕ್ಕ ಹಿಡಿತು. ಇಲ್ಲಕ್ಕೆ ಎಲ್ಲರೂ ಹೆಂಗೈತೆ ನಮ್ಮ ಮಂದಿ, ಯಾವಾಗ ಆಗಲಿ ಬಿಡು, ಯಾರು ಮಾಡ್ತಾರೆ ಮಾಡ್ಕೊಲ್ಲಿ ಬಿಡು, ಹಿಂಗೆ ಅನ್ನೋ ಆಗಿತ್ತು. ಖರೆ ಎಲ್ಲರನ್ನೂ ತೊಗೊಂಡು ಒಂದು ಕಾನ್ಫಿಡೆನ್ಷಿಯಲ್ದಾಗ ತೊಗೊಂಡು ನಾವು ಮುಂದೆ ಅದನ್ನು ತೊಗೊಂಡು ಮಾಡಿದ್ದೀವಿ. ಸೊ ಇವತ್ತು ಮಾಡಿದ್ದ ಒಂದು ಕಾರ್ಯಕ್ರಮ ಭಾರಿ ಆಯಿತು. ಎಲ್ಲ ಜನ ಬಂದಿದ್ದರು, ನಮ್ಮ ರಿಲೇಷನ್ದಾಗಲಿ ನಮ್ಮ ಅಣ್ತಮ್ಮರಾಗಲಿ ಎಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಸಫಿಷಿಯೆಂಟಾಗಿ ಊಟ ಮಾಡಿ ಲಾಸ್ಟ್ ಒಂದು ಪಂಕ್ತಿ ಊಟಕ್ಕೆ ಕುಂತತಿ, ಅದ್ರ ನಂತರ ನಾವು ಊಟ ಮಾಡ್ತೀವಿ. ಸೊ ಎಲ್ಲರೂ ಸಫಿಷಿಯೆಂಟ್ ನನಗೆ ಅನಿಸಿತ್ತು, ಜನ ನೋಡಿ ಭಾಳ ಕ್ರೌಡ್ ಅನಿಸಿತ್ತು. ಸೊ ಎಲ್ಲರೂ ಸಫಿಷಿಯೆಂಟಾಗಿ ದೇವ್ರ ಕಾರ್ಯ ಒಳ್ಳೇದಾಯಿತು, ಎಲ್ಲ ಜನ ಸಫಿಷಿಯೆಂಟಾಗಿ ಊಟ ಮಾಡಿದರು. ಸೊ ಇದು ನಮಗೊಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ನಮ್ಮ ಜೀವನದಾಗ ಮಾಡೇ ಇಲ್ಲ, ನಮ್ಮ ಫಾದರ್ಗಳು ನಮ್ಮ ಅಜ್ಜಗಳು ಮಾಡಿದರು. ಅದ್ರ ನಂತರ ನಮಗೆ ಗೊತ್ತಿಲ್ಲ, ಇವತ್ತು ನಾವು ಇದನ್ನ ಇನಿಷಿಯೇಟಿವ್ ತೊಗೊಂಡು ಮಾಡಿದ್ರಿಂದ ಭಾರಿ ಅನುಕೂಲ ಅನಿಸ್ತು. ಮತ್ತು ಒಂದು ಏನೋ ಹೆಂಗಂತಪ್ಪ ಅನ್ನಿಸ್ತೈತಲ್ಲ ಅಂತೇಳಿ ಎಲ್ಲರೂ ಮಾಡ್ತಾರೆ ಮಾಡ್ತಾರಂತ, ಬಟ್ ಇದು ಒರಿಜಿನಾಲಿಟಿ ಏನು ಅನ್ನೋದು ಗೊತ್ತಾಯ್ತು ಇವತ್ತು ನಾವು ಮುಂದೆ ಇದನ್ನೆಲ್ಲ ನೋಡ್ಕೊಂಡು.
ಲೈವ್ ಎಕ್ಸ್ಪೀರಿಯನ್ಸ್
ಲೈವ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಸೊ ದೇವರೆಲ್ಲ ಎಲ್ಲರಿಗೂ ಐಷ್ ಆರೋಗ್ಯ ಸಂಪತ್ತು ಕೊಟ್ಟು ಅವರೆಲ್ಲ ಕಷ್ಟಗಳನ್ನು ದೂರ ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ.
ಕರೆ ಎಲ್ಲಾರ್ದು ಸಂಕಷ್ಟ ದೂರ ಮಾಡ್ಲಿ.
ನಮ್ಮ ನಮ್ಮ ನಂಬ್ಕೊಂಡವ್ರು ನಮ್ಮ ನಮ್ಮೆಲ್ಲ ಮನ್ತನಗಾಗಲಿ, ನಮ್ಮ ಮೆಟ್ಗುಡ್ ಮನ್ತನಗಾಗಲಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ನಮ್ಗೆ ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು. Thank you.
ನಾನ್ ನೋಡ್ರಿ ಈಗ ಬೆಳಿಗ್ಗೆ ಬೆಳಿಗ್ಗೆ ಹಾಯ್ ಮಾಡ.
ಏ ಹಾಯ್ ಹೇಳಿಲ್ಲ ವಿಡಿಯೋದಾಗ ಹಾಯ್ ಇಲ್ಲಿ ಇಲ್ಲಿ ವಿಡಿಯೋ ಮಾಡ್ತಾರೆ, ವಿಡಿಯೋದಾಗ ಹಾಯ್ ಮಾಡ.
ಏ ಇಲ್ಲಿ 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 ಮಾಡ್ರಿ
ರಾತ್ರಿ ಸರ್ದಿ ಮುಗೀತು, ಬೆಳಿಗ್ಗೆ ಸರ್ದಿ ಚಾಲು ಆಗೈತೆ.
Thank you.
ಅವಿ ನೀನು ಹಾಯ್ ಮಾಡ.
ಹ್ಞೂ
ನಾಚ್ತಾಳ, ನಾಚ್ ನೀರ್ ಹಾಕ್ತಾಳ ಅವಿ. ಇನ್ನ ಒಂದ್ ನಾಲ್ಕು ಜನ ಒಂದ್ ಹತ್ತು ಜನ ಊಟ ಮಾಡಂಗೈತಿ ಅದೊಂದ.
ಗೈಸ್. ನೋಡ್ರಿ, ಫುಲ್ ಶೇರ್ವಾ ಹಾಕ್ಯಾರ್ರಿ, ಫುಲ್ ಕಡಕ್ ಶೇರ್ವಾ ಐತ್ ನೋಡ್ರಿ.
What I said, you just keep quiet, that's it.
I know.
You know, but then you keep quiet.
Come here.
ಊಟ ಮಾಡು.
ನೋಡಲ್ಲ.
ಯಾರು ಇಂಗ್ಲೀಷ್ ಕರೆಕ್ಟ್ ನನಗೂ ತಿಳಿಯವಲ್ದು.
ಒಂದ್ ಎರಡು ಪೀಸ್ ಕೊಡು. ನನ್ನ ಮೊಮ್ಮಗ ನಾನು ಬರ್ಬೇಕು.
See, our Chacha is always in talking in English. Only he knows very, I know, I know. Only Metgud. Take his name.
I am only Metgud.
I am I am only Metgud.
I am only Metgud.
ಎಲ್ಲಿ ಬಿಡ್ಬೇಡ್ರಿ ಈ ಕಡೆ. ಅಪ್ಪ.
ಹ್ಮ್ ಅವೇ ಇದು.
ದೇವ್ರ ಮರಿ ಕೊಟ್ಟಾನ ಒಂದೊಂದ್ರಾಗ ಇರುದೇ ಇಲ್ಲ. ಅದು ಚಲೋನ ಅದೆಲ್ಲ.
ಹ್ಞೂ.
ಒಟ್ಟ ಆರಿಲ್ ದಿಕ್ಕು.
ಮಹಿಮಾ ಆಕೆ ಭಾಳ ಇದು ಹೊಸದಾಳ ಮ- ಇದು.
ಹೊಸದಾಳು ಮತ್ತು ಅದು ಕುರಿ ಎಲ್ಲಾರು ಕಾಲ್ ಬಿದ್ದು, ನಾ ಲಾಸ್ಟ್ ಬಿದ್ನಿ ಕಾಲ್.
ಕಾಲು ತೊಳೆಟಿಗೆನ ಪಟ್ನ ಬಲಗಾಲ.
ಪಟ್ನ ಕಾಲ್ ಬಿದ್ದು ನೋಡ್ರಿ, ಹಿಂಗ್ ಕಾಲ್ ಹಿಂಗ್ ಹಿಂಗ್ ಇಟ್ಟು ಮುಂದೆ ಬಲಗಾಲ ಇಟ್ಟು.
ಚಲೋ ಆತ್ಲ ಮತ್ತೆ.
ಹ್ಮ್,
ಬಲಗಾಲ ಇಟ್ಟೈತಿ, ಎಲ್ಲ ಥರ ಚಲೋ ಐತೆ.
ಬಲಗಾಲ ಇಟ್ಟು.
ಹಂಗ ಚಲೋ ಆಕತ್ ಹೋಗಲ್ವಾ?
ಚಲೋ ಆಕತ್.
ಹ್ಮ್ ಅಟ್ಟ ದೇವ್ರ.
ಅವನೊಂದು ಕಲ್ಯಾಣ ಆಗಲಿ, ಎಲ್ಲ ಮುಗೀತ. ಯಾನ ಕಾರ್ಯಕ್ರಮ ಮುಗ್ದಂಗ ಆಗೈತಿ.
ಎಲ್ಲ ಮಾಡ್ರು ಮೊಮ್ಮಕ್ಳ ಕೂಡಿ, ಸಣ್ಣವ್ರ ಎಲ್ಲ ಕೂಡಿ ಮಾಡ್ರು, ಚಲೋ ಆತು. ಎಲ್ಲ ಹಿಂಗ ಫಂಕ್ಷನ್ ಹಾಕೋತು.
ನಾವು ಹೊಲಕ್ಕೆ ಹೋದ್ರೆ ಇದು ಅವರು ನಾವು ದೊಡ್ಡವ ಎದ್ದಿಲಾಗಿದ್ದು, ಸಣ್ಣವ ಎದ್ದಿಲಾಗಿದ್ದ. ಅವ್ರು ದೇವ್ರಿಗೆ ಇದು ಕತ್ಲೆ ಆಗೈತತ್ ನಾ ಎಬ್ಸಲಾರ್ದ ಹೋಗಿ ಹೊಲಕ್ಕೆ ಹೋಗಿ ಆಯ್ತ ಆತಳ ಅಂತ ನಾವು.
ಅದ ಮನ್
ಅದು ಹೇ- ಇದು ಮಾಡಿ
ಇಲ್ಲಿ ಮಾತ್ರ
ನೋಡ, ಮಾಡೋದು ಮ- ಮೂರು ವರ್ಷಕ್ಕೊಮ್ಮೆ ಮಾಡೋದೈತೆ ಅದು. ಮತ್ತೆ ಚಲೋನ ಆಗ್ತೈತಿ ನೋಡ. ದೇವ್ರಿಗೆ ಕೊಡ್ತಾನ ಇದು, ದೇವ್ರಿಗೆ ಮಾಡ್ತಾನ ಅನ್ಬಾರ್ದು, ಬಡ ಕೊಡ್ತಾನ ಅನ್ಬಾರ್ದತ್ತ. ದೇವ್ರು ಮಾಡ್ಕೊತ ಹೋದ್ರೆ ಯಾನು ಕಡಿಮೆ ಮಾಡಬಿಡುದಿಲ್ಲ. ದೇವ್ರು ಎಲ್ಲ ಥರದಿಂದ ನಡೆಸ್ತಾನ.
ವೇದ ಯಾವಾಗ
ಮನೆ ಶಾಂತಿ ಆದ್ರೆ ಮನಸ್ಸು ಶಾಂತಿ. ಅದನ್ನ ನೀವು ತಿಳ್ಕೊಂಡು ಮಾಡ್ಕೊತ ಹೋಗ್ಬೇಕಿನ್ನ. ಮನೆ ಶಾಂತಿ, ಮನಸ್ಸು ಶಾಂತಿ ಆಗ್ಬೇಕಿನ್ನು. ಮೂರು ವರ್ಷಕ್ಕೊಮ್ಮೆ ಹಂಗ ಮಾಡ್ಕೊತ ಹೋಗೋದು.
ಪ್ರತಿ ವರ್ಷ ಮೂರು ವರ್ಷಕ್ಕೊಮ್ಮೆ ಆಗ್ಬೇಕು.
ಮೂರು ವರ್ಷಕ್ಕೊಮ್ಮೆ ಮಾಡೋದು.
ಹಾ.
ಮತ್ತ ಹಂಗ ದೇವ್ರ ಬಡ್ಕೋತ ನೋಡ, ಅಮಾಸಿಗೆರೆ ನಡು ಬರ್ಲಿಕ್ಕರ ಬಿಡವಾರಕ ಅಮಾಸಿಗೆರೆ ಒಮ್ಮೆ ಬಂದು ಹೋಗ್ತ ಬರ್ರಿ.
ಅಮಾಸೆ ಒಂದ್ ಕಾಯಿ ಹೊಡಿಬೇಕು.
ಹಬ್ಬಕ್ಕೊಮ್ಮೆ ಬರ್ತ ಬರ್ರಿ, ಮಾನ್ಯಮ್ಗೊಮ್ಮೆ ಬರ್ತ ಬರ್ರಿ, ಉಗಾದಿಗೊಮ್ಮೆ ಬರ್ತ, ನಡ್ಬರ್ಕ್ ಬರ್ದಾರ ಬಿಡವಾರಕ. ಇದಂತೂ ಗ್ಯಾರಂಟಿ ಬರ್ಬೇಕು ನೀವು.
ಫಿಕ್ಸ್.
ನಾವಂತೂ ಬರ್ತೀವಲ್ಲ.
ದೇವ್ರಿಗೆ ಬರ್ಬೇಕು. ದೇವ್ರಿಗೆ ಎಟ್ ನೋಡ, ಎಟ್ ನೋಡ್ಕೋತೇವ ಪಡ್ಕೋತೇವ, ಅಟ್ಟ ಐತೆ ಅದು.
ಈಗ ಮಾಡೇನೆ ಹಂಗ ಬಿಟ್ಟು ಬಿಡುದಿಲ್ಲ. ಈಕಿ ಇಲ್ಲೇ ಇರ್ತಾಳೆ, ಈಕಿ ಇಲ್ಲೇ ಇರ್ತಾಳ. ಒಮ್ಮೆ ಕಾಯಿ ಇದ ಹೊಡ್ಕೊತ ಹೋಗ್ಬೇಕು.
ಅಮಾವಾಸ್ಯೆ ಬಂದು
ಊರ್ ಕಡೆ ಅದ ಹಚ್ಚಿ.
ಈಗ ಹೆಣ್ಮಕ್ಳು ಸುಂಕ ಸಕಟ್ ಬಿಡಂಗಿಲ್ಲ. ಹೆಣ್ಮಕ್ಳು ಉಗಾದಿ ಹೋಗಿ ಅವರು ಉಳಿಸಬೇಕಾಗ್ತೈತಿ. ಹೆಣ್ಮಕ್ಳು ಸುಂಕ ಬಿಡಂಗಿಲ್ಲ ಮುರ್ಸಿದವು.
ನಿನ್ನಿದ್ ಹೆಂಗ ಅನಿಸಿತ್ತು ನಿಮ್ಗೆ?
ನಿನ್ನಿಂದ ಪಾಡಾಗೈತ್ಲೆ. ಇದು ಭಾರತಕ್ಕ ಉಂಡ ಮಂದಿ ಗೊತ್ತ.
ಬಾರ ದೋನ್.
ನಮ್ಮ ಪ ಇದು ಮಕ್ಳಾರೆ ಭಾರತಕ್ಕ ನಿಂತು ಮಾಡಿದ್ವು.
ಬಾರ ಎರಡು ಮೂರು ಗಂಟೆ ಆಗಿತ್ತು.
ಸಂತೋಷ ಪರ್ಲಾದ.
ಮೂರು ಗಂಟೆ.
ನೋಡಿ.
ಹ್ಮ್ ಮೂರು ಗಂಟೆ ಅಲ್ಲಿದೆಲ್ಲ ಮಾಡಿ ಬರ್
ಜನ ಬಂದೆಲ್ಲ ಊಟ ಮಾಡಿ ಹೋದ್ರು.
ಚಲೋ ಆತಲ್ಲ.
ಲಕ್ಷ್ಮೀ ಇದಾಯ್ತು.
So.